ಸತ್ಯಮೇವ ಜಯತೆ.
ಅಂಗವಾಗಿರಬೇಕೆನ್ನುವುದು ಸಭೆಯಾಗಿರುವವರು ಹೌದು ಎಂದು ಸೂಚಿಸಬೇಕು.
ನ್ಯಾಯ ಕೊಡಿ ಸ್ಪೀಕರ್ ಅವರೇ, ಅನ್ಯಾಯದ ಪರವಾಗಿ ನಿಲ್ಲಬೇಡಿ.
ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸ್ತೇನೆ.
4,000 ಕೋಟಿ ಹಗರಣ.
ಪ್ರಸ್ತಾವ ಹೌದು ಪರವಾಗಿದೆ.
Speaker wrong side, speaker wrong side, speaker wrong side.
ಪ್ರಸ್ತಿದೆ. ಒಂದನೇ ಖಂಡನಿಕೆ ವಿಧೇಯಕದ ಅಂಗವಾಗಿದೆ.
ನಾವು ಕೆಪಿಸಿಸಿ ಅಧ್ಯಕ್ಷರು ಮಾಡಕ್ಕೆ ರೆಕಮೆಂಡ್ ಮಾಡ್ಬಿಟ್ಟಿದ್ದೀರಿ ಖಾದರ್ ಸಾಹೇಬ್ರನ್ನ ಕೆಪಿಸಿಸಿ ಅಧ್ಯಕ್ಷರಾಗಕ್ಕೆ ಲಾಯಕ್.
ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ 2 ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು.
ಆಯ್ತು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಡಿ.ಕೆ. ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು.
ಪ್ರಸ್ತಾವ ಹೌದೆನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಬೇಗ.
ಪ್ರಸ್ತಾವ ಹೌದೆನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ನೀವು ಅಲ್ಲಿ ಆ ಸ್ಥಾನಕ್ಕೆ ಹೋಗ್ಬೇಕು, ಕರೆಕ್ಟ್ ಆಗಿದ್ದೀರ. ಅದಕ್ಕೆ ಏನ್ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ, ನಿಯಮಾವಳಿ ಎಲ್ಲ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ.
ಈಗ ನೀವು ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರೋಪ ಮಾಡ್ತೀರಿ, ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡ್ತೀರಿ, ಆ ಕಡೆಗೆ ಆರೋಪ ಮಾಡಿ ಇಬ್ಬರು ಸೇರಿ ಈಗ ನನ್ನ ಮೇಲೆ ಆರೋಪ ಮಾಡಲಿಕ್ಕೆ ತಾವು ಪ್ರಾರಂಭ ಮಾಡಿದ್ದೀರಿ.
ಹೌದು, ದಲಿತರ ಭೂಮಿ ತಿಂದಿದ್ದೀರಾ, ದಲಿತರ ಹಣ ಇದು, ದಲಿತರ ಭೂಮಿ. ಪಾಪ ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನೀವು ಈ ಬಿಲ್ಲಲ್ಲೆಲ್ಲ ಭಾಗವಹಿಸಬೇಕಂತ ನಾನು ಕೇಳಿಕೊಳ್ಳುವುದು, ನೀವು ಭಾಗವಹಿಸಲಿಲ್ಲ. ಒಂದು ವರ್ಷ 2 ವರ್ಷ ಹಿಂದೆ ವಿಚಾರ ಇಟ್ಟುಕೊಂಡು ನೀವು ಕೊಟ್ಟ ಆ ಸೈಟ್ನ ಬಗ್ಗೆ ನೀವೇ ಮಾತಾಡುದು, ನೀವು ಮಾತಾಡೋದಕ್ಕೆ ಜುಡಿಷಿಯಲ್ ಎನ್ಕ್ವೈರಿ ಹಾಕುದು, ಅಧಿವೇಶನ 10 ದಿವಸ ತನಕ ಮುಂದೆ ಹೋಗುದು.
One side, one side. ತುಳುನಲ್ಲಿ ಕೂಗ್ರಪ್ಪ, ತುಳುನಲ್ಲಿ ಅರ್ಥ ಆಗಲ್ಲ ಅವ್ರ Kannada, Kannada ಅರ್ಥ ಆಗಲ್ಲ ತುಳು.
ಈಗ ನಮಗೆ ಬಿಲ್ ಪಾಸ್ ಮಾಡಲಿಕ್ಕೆ ಉಪಾಯ ಉಂಟಾ? ನಾನು ಬಿಲ್ ಪಾಸ್ ಮಾಡಬೇಕಲ್ಲ. ಎನ್ ಶ್ರೀನಿವಾಸ್.
ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ.